ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಸುಶಾಂತ್ಗೆ ಅಕ್ಕ ಏನು ಅನ್ನೋ ಸತ್ಯ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಏನಾಯಿತು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮುಗೆ ಸೋಲಿನ ಮೇಲೆ ಸೋಲು, ಸೋಲಿನ ಮೇಲೆ ಸೋಲಾಗ್ತದೆ. Because ಇಲ್ಲಿ ಆರಾಧನಾನ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ರೇಷ್ಮಾನ ಮುಂದೆ ಇಟ್ಕೊಂಡು ಆಟ ಆಡಿದ್ಲು. ರೇಷ್ಮಾ ಮತ್ತು ಸುಶಾಂತ್ ಮದುವೆ ತನಕ ಕೂಡ ಹೋಯಿತು. ಇದ್ರ ಮುಖಾಂತರ ಇಲ್ಲಿ ಆರಾಧನಾ ನಿಂತು ಮದುವೆ ಮಾಡಿಸ್ತಿರ್ಬೇಕಿದ್ರೆ ಇಲ್ಲಿ ಅಮ್ಮು ನಾನು ಗೆದ್ದೇ ಬಿಡ್ತೀನಿ, ಇನ್ನು ಆರಾಧನಾ ಗೆಲ್ಲೋಕೆ ಸಾಧ್ಯನೇ ಇಲ್ಲ, ಅವಳು ಸೋತು ಬಿದ್ದಿದ್ದಾಯಿತು, ಇನ್ನು ನನ್ನ ಮನೆಯಿಂದ ಹೊರಗಡೆ ಹೋಗ್ತಾಳೆ, ಇನ್ನು ಎಲ್ಲ ಕೂಡ ನನ್ನ ಕೈಯೇ ಇರುತ್ತೆ ಅಂತ ಫುಲ್ ಖುಷಿ ಪಟ್ಟಿದ್ರು. ಆದರೆ ಕೊಟ್ಲು ಬಿಗ್ ಡೋಸ್ ಅಮ್ಮುಗೆ ಅಂತ ಹೇಳ್ಬೋದು. ಆರಾಧನಾ ಎಲ್ಲರನ್ನ ಕೂಡ ನಂಬಿಸಿ ಚೌಟ್ರಿ ತನಕ ಕರ್ಕೊಂಡು ಬಂದು ಮದುವೆ ಛತ್ರದಲ್ಲಿ ಇಲ್ಲಿ ರೇಷ್ಮಾ ಬಂಡವಾಳನ ಬಟಾವೈಲ್ ಮಾಡಿ ಅವರು ಪೊಲೀಸರ ಅತಿಥಿಯಾಗಿ ಕೂಡ ಮಾಡಿದ್ಲು. ಈ ಒಂದು ಶಾಕಿಂದಾಗಿ ಶೇಕ್ ಆಗಿಬಿಟ್ಲು ಅಮ್ಮು ಅಂತ ಹೇಳ್ಬೋದು. ಇದರಿಂದ ಎಚ್ಚೆತ್ಕೊಂಡು ಎದ್ದು ನಿಲ್ಲೋಕೆ ಕಷ್ಟ ಆಗ್ತದೆ. ಇದಕ್ಕೆ ಸರಿಯಾಗಿ ಆರಾಧನಾ ಕೊಟ್ಟ ಆ ಒಂದು ಮಾತಿನ ಏಟು ಅಮ್ಮು ತಲೆ ಕೆಡಿಸುತ್ತೆ, ನಿದ್ರೆ ಕೆಡಿಸುತ್ತೆ. Because ನಿನ್ನ ಬಂಡವಾಳನ ಕೂಡ ಹೇಳಿದರೆ ಖಂಡಿತ ಎಲ್ಲ ಕೂಡ ನಂಬ್ತಾ ಇದ್ರು. ಆದರೆ ನಾನೇ ನಿನ್ನ ಬಂಡವಾಳನ ಯಾರ ಮುಂದೆ ಕೂಡ ಬಿಚ್ಚಿಟ್ಕೊಡ್ಲಿಲ್ಲ. ಯಾಕಂದರೆ ಮನೆ ಮರ್ಯಾದೆ ಹೋಗುತ್ತೆ, ನನ್ನ ಗಂಡಂಗಾಗತ್ತಾಗುತ್ತೆ, ಅತ್ತೆ ಮಾವಂಗೆ ನನ್ನ ಮಗಳು ಇಂಥವಳ ಅಂತ ನೋವಾಗುತ್ತೆ, ಅದನ್ನು ಕೊಡೋದು ನನಗಿಷ್ಟ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಸುಮ್ಮನಿರಬೇಕಾಯಿತು. ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ. ಇನ್ನೂ ಒಂದು ಅವಕಾಶ ಸಿಗ್ತದೆ ನನಗೆ, ಬದಲಾಗ್ಬಿಟ್ಟು ಇನ್ನು ಮುಂದೆನಾದರೂ ಒಳ್ಳೆಯವಳಾಗಿ ಬದುಕು ಅಂತ ಅವಕಾಶ ಕೊಡ್ತಾಳೆ ಆರಾಧನಾ. ಆದರೆ ಯಾವತ್ತಿದ್ರೂ ಕೂಡ ನಾಯಿ ಬಾಲ ಡೊಂಕೆ ಅನ್ನುವ ಹಾಗೆ ಅಮ್ಮು ಬದಲಾಗೋದಂತೂ ಖಂಡಿತ ಸಾಧ್ಯವನೇ ಇಲ್ಲ, ಬದಲಾಗೋ ಮಾತು ಕೂಡ ಇಲ್ಲ. ಮನೆಯಲ್ಲಿ ಸುಶಾಂತ್ ಮತ್ತು ಆರಾಧನಾ ಫಸ್ಟ್ ನೈಟ್ ಇದೆ. ಈ ಒಂದು ಸಮಯವನ್ನು ಯೂಸ್ ಮಾಡಿಕೊಂಡೆ ಇಲ್ಲಿ ಅಮ್ಮು ಆರಾಧನನ ಕೊಲ್ಲೋದಕ್ಕೆ ಮುಂದಾಗ್ತಿದ್ದಾಳೆ. ಜಸ್ಟ್ ಆರಾಧನನ ಕೊಲ್ಲೋದಕ್ಕೆ ಮುಂದಾಗ್ತಿದ್ದಾಳೆ ಇಲ್ಲ, ಸುಶಾಂತ್ ತನ್ನ ತಮ್ಮನ್ನ ಕೂಡ ಕೊಲ್ಲೋದಕ್ಕೆ ಮುಂದಾಗ್ತಿದ್ದಾಳೆ. ಇಷ್ಟು ದಿನ ಏನೋ ಎಲ್ಲ ನನ್ನ ಕೈಲೇ ಬೇಕು ಅನ್ನೋ ಸ್ವಾರ್ಥತನ ಅವಳಿಗಿತ್ತು. ಅದೇ ಕಾರಣಕ್ಕೆ ಬದುಕನ್ನು ಅವರ ಸಂಸಾರವನ್ನು ಹಾಳು ಮಾಡ್ತಾ ಇದ್ರು ಅಂತ ಅಂದ್ಕೊಂಡಿದ್ವಿ, ಆರಾಧನಾ ಕಂಡ್ರೆ ಆಗೋದಿಲ್ಲ ಅಂತ. ಆದರೆ ಇವತ್ತು ಆರಾಧನಾ ಜೊತೆಗೆ ಸುಶಾಂತ್ಗೂ ಕೂಡ ಸ್ಕೆಚ್ ಹಾಕಿದ್ದಾಳೆ ಅಮ್ಮು. ಇದು ಗಣಪತಿ ಅಂಕಲ್ಗೂ ಕೂಡ ಶಾಕ್ ತರಿಸುತ್ತೆ, ಸ್ವಂತ ತಮ್ಮನ್ನೇ ಮುಗ್ಸೋಕೆ ಹೋಗ್ತಿದ್ಯಲ್ಲ ಅಮ್ಮು ನೀನು ಅಂತ. ಆದರೆ ತನ್ನ ಅಳಿವಿಗೂ ಉಳಿವಿಗೋಸ್ಕರ ಯಾರನ್ನ ಬೇಕಾದರೂ ಅಳಿಸೋದಕ್ಕೆ ಸಿದ್ಧವಾಗಿರುವ ಅಮ್ಮು ಸ್ವಂತ ತಮ್ಮನ ಇನ್ನೂ ಕೂಡ ಬಾಡಿಗೆ ತಮ್ಮ ಅಂತ ಹೇಳ್ಬೋದು, ಸಾಕಿದ ತಮ್ಮ ಅಂತ ಹೇಳ್ಬೋದು, ಸ್ವಂತ ತಮ್ಮ ಅಲ್ಲದೆ ಇರೋ ತಮ್ಮ ಅವನಿಗೆ ತಲೆ ಕೆಡಿಸ್ಕೊತಾಳೆ. ಸ್ವಂತ ತಮ್ಮ ಆಗಿದ್ರು ಕೂಡ ಅಮ್ಮು ವಿರುದ್ಧ ಸ್ವಂತಕ್ಕೂ ಸ್ವಂತ ಅಲ್ಲದೆ ಇರೋಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಸ್ವಂತ ತಮ್ಮಂಗಿಂತ ಹೆಚ್ಚಾಗಿ ಪ್ರೀತಿ ಕೊಡ್ತಿದ್ದ ಸುಶಾಂತ್, ಹೆಚ್ಚಾಗಿ ಗೌರವಿಸ್ತಿದ್ದ, ಅಕ್ಕನ ಬದುಕಿಗೆ ತನ್ನ ಬದುಕನ್ನೇ ಮುಡುಪಾಗಿಟ್ಟು ಮನೆಯಿಂದ ಆಚೆ ಬಂದಿದ್ದ. ಅಂಥ ತಮ್ಮನಿಗೋಸ್ಕರ ಒಂದು ಚೂರು ಮರುಗೋದಲ್ಲ, ಅಂತ ತಮ್ಮನ ಪ್ರಾಣನೇ ತೆಗೆದುಕೊಳ್ಳೋಕೆ ಮುಂದಾಗ್ತಿದ್ದಾಳೆ ಇಲ್ಲಿ ಅಮ್ಮು. ಅಮ್ಮು ಕ್ರೂರತೆ, ಅಮ್ಮು ಭಯಾನಕತೆ ಎಷ್ಟು ಅನ್ನೋದನ್ನ ಇದರಲ್ಲೇ ನಾವು ತಿಳ್ಕೊಬೋದು. ಈ ಕಡೆ ಗಣಪತಿ ಅಂಕಲ್ಗೂ ಶಾಕ್ ಆಗುತ್ತೆ. ಆದರೆ ಏನು ಮಾಡೋದು, ಅವ್ರಿಗೆ ಸುಶಾಂತ್ ಕಂಡ್ರೆ ಆಗೋದಿಲ್ಲ, ಅದಕ್ಕೆ ಅಮ್ಮು ಪರ ಸೇರ್ಕೊಂಡಿದ್ದಾರೆ. ಆರಾಧನಾನ ಕೂಡ ಇಲ್ಲಿಂದ ಓಡಿಸ್ಬೇಕು ಅಂದಮೇಲೆ ಇಲ್ಲಿ ಖಂಡಿತನ ಅವರು ಅಮ್ಮುಗೆ ಸಹಾಯ ಮಾಡಬೇಕಾಗಿದೆ. Because ಆ ಸುಶಾಂತ್ ತನ್ನ ಮಗಳನ್ನ ಮದುವೆ ಆಗಲಿಲ್ಲ ಅನ್ನೋ ಸೇಡು ಅವರು ಇವತ್ತು ಅಮ್ಮು ಏನೇ ಮಾಡಿದ್ರು ಅವರ ಬೆಂಬಲವಾಗಿ ನಿಲ್ಲುವ ಹಾಗೆ ಮಾಡ್ತದೆ. ಈ ಕಡೆ ಅಮ್ಮು ಕೂಡ ತಾವೇನಾದರೂ ಸುಮ್ಮನೆ ಆಗಿಬಿಟ್ರೆ ಅಮ್ಮ ಕೂಡ ಒಪ್ಕೊಂಡಿದ್ದಾರೆ, ಈ ಮನೆ ಸೊಸೆ ಆಗಿದ್ದಾಳೆ, ಅವಳ ಕೈ ಕೆಳಗಡೆ ನಾವಿರಬೇಕಾಗತ್ತಾ, ಖಂಡಿತ ಅವಳು ಆಡಿಸ್ದಾಗೆ ಆಡಬೇಕಾಗತ್ತೆ, ಇದು ಯಾವುದು ಕೂಡ ನಡಿಬಾರ್ದು ಅಂದರೆ ಆರಾಧನಾ ಮತ್ತು ಸುಶಾಂತ್ ಸಾಯ್ಬೇಕು ಅಂತ ಹೇಳಿ ವಿಶ್ವ ಬೆರೆಸಿದ ಹಾಲನ್ನು ಕೊಟ್ಟರೆ ಇನ್ನೇನೋ ಕುಡಿಬೇಕು ಆರಾಧನಾ. ಅಷ್ಟರಲ್ಲಿ ಅಜ್ಜಿಗೆ ವಿಷಯ ಗೊತ್ತಾಗಿ ಹಾಲನ್ನು ಕಿತ್ಕೊಂಡು ಬರ್ತಾರೆ. ಯಾರಿಗೂ ಕೂಡ ಒಂದು ಸುಳಿವನ್ನು ಬಿಟ್ಕೊಡೋದಿಲ್ಲ. ಈ ಕಡೆ ಅಮ್ಮಗೆ ಬೆಳಗ್ಗೆ ಆಗ್ತಿದ್ದಾಗೆ ಸತ್ತಿರ್ತಾರೆ ಅಂತ ಅಂದ್ಕೊಂಡು ಗಣಪತಿ ಅಮ್ಮು ಬಂದರೆ ಅಲ್ಲಿ ಅವರು ಸತ್ತಿರುವುದಿಲ್ಲ, ಬದುಕಿರ್ತಾರೆ, ಆರಾಮಾಗಿರ್ತಾರೆ. ಇದು ನೋಡಿ ಅವರಿಬ್ರಿಗೂ ಕೂಡ ಶಾಕ್ ಆಗುತ್ತೆ. ತದನಂತರ ಅಜ್ಜಿ, ನೀನು ಏನು ಮಾಡೋಕೆ ಹೊರಟಿದೆ ಎಲ್ಲ ಗೊತ್ತು, ನೀನು ಎಂಥವಳು ಅಂತಲೂ ಗೊತ್ತು, ಎಂಥ ಪಾಪಿ ನೀನು, ನೀನು ಆಡೋದನ್ನೆಲ್ಲ ನಾನು ನೋಡ್ಕೊಂಡು ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಇಲ್ಲ. ಪಾಪ ವಿಷ ಕುಡಿದು ಹೇಗೆ ಬದುಕಿದ್ದಾರೆ ಅಂತ ಅನ್ನಿಸ್ತದೆ ಅಲ್ವಾ ನಿನಗೆ ಅಂತ ಸ್ಟೋರಿನ ಹೇಳ್ತಾರೆ. ಅಜ್ಜಿನೇ ಹೋಗಿ ಅವರನ್ನು ಕಾಪಾಡೋದ್ರ ಬಗ್ಗೆ ಆಕೆ ಗೊತ್ತಾಗ್ತಿದ್ದಾಗೆ, ಅಯ್ಯೋ ಅಜ್ಜಿ ನೀವು ನನ್ನನ್ನು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ನಾಟಕ ಮಾಡೋಕೆ ಮುಂದಾಗ್ತಿದ್ದಾಳೆ ಅಮ್ಮು. ನಿನ್ನೇನು ನಾಟಕ ಈ ಮನೆಯವ್ರ ಹತ್ರ ನಡಿಬಹುದು, ನನ್ನ ಹತ್ರ ಅಲ್ಲ. ಯಾಕಂದರೆ ನೀನು ಎಂಥವಳು ಅನ್ನೋ ಸತ್ಯ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಿನ್ನ ಮುಖವಾಡನ ಅಳಿಯಂದ್ರ ಮುಂದೆ, ನನ್ನ ಮಗಳು ಮುಂದೆ, ನಿನ್ನ ತಮ್ಮನ ಮುಂದೆ, ಎಲ್ಲರ ಮುಂದೆ ಕೂಡ ಬಿಚ್ಚಿಟ್ಟೇ ಹೋಗೋದು. ನಾನು ಬಂದಿರೋದೇ ಅದಕ್ಕೆ, ನಿನ್ನ ಮಂಡವಾಳನ ಬಯಲು ಮಾಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಅಮ್ಮು ಸಿಟ್ಟಿಗೆ ಹೇಳ್ತಾಳೆ, ಹೀಗೆ ಸುಮ್ಮನಿದ್ರೆ ಆಗೋದಿಲ್ಲ, ಏನಾದರೂ ಮಾಡಲೇಬೇಕು. ಆರಾಧನಾನ ಮನೇಲಿ ಮುಗ್ಸೋಕ್ಕಾಗಲ್ಲ, ಯಾಕಂದರೆ ಅಜ್ಜಿ ಇರ್ತಾರೆ, ಹಾಗಾಗಿ ಹೊರಗಡೆ ಹೋದಾಗಲೇ ಆರಾಧನಾನ ಮುಗಿಸ್ಬೇಕು ಅಂತ ಅಂತಿದ್ದಾಗೆ ಅಮ್ಮು ಗಣಪತಿ ಅಂಕಲ್ ಆರಾಧನಾನ ಸುಶಾಂತ್ ಕರ್ಕೊಂಡು ವಟಾರಕ್ಕೆ ಹೋಗಿದ್ದಾನೆ ಅವ್ರ ಅಮ್ಮನ ಮನೆಗೆ ಅನ್ನೋ ವಿಷಯ ಗೊತ್ತಾಗುತ್ತೆ. Because ಇಲ್ಲಿ ಸುಶಾಂತ್ ಆರಾಧನಾನ ಮದುವೆ ಆದ ನಂತರ ಅವ್ರ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದ. ಇದರಿಂದ ಆರಾಧನೆಗೂ ಕೂಡ ಖುಷಿಯಾಗಿತ್ತು. ಆದರೆ ಇಲ್ಲಿ ಅಮ್ಮುಗೆ ವಿಷಯ ಗೊತ್ತಾಗ್ತಿದ್ದಾಗೆ ಹಾಗಿದ್ರೆ ಅಲ್ಲೇ ಮುಗಿಸ್ಬೇಕು, ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಮಹೇಶ ಇದ್ದಾನಲ್ವ, ಅವ್ನು ನಮಗೆ ಸಹಾಯ ಮಾಡ್ತಾನೆ ಅಂತಾರೆ. ಆದರೆ ಮಹೇಶನಿಂದ ಆಲ್ರೆಡಿ ಅನುಭವಿಸಿರ್ತಕ್ಕಂಥ ಅಮ್ಮು ಬೇಡ ಅಂತ ಹಿಂಜರಿದ್ರೆ, ಏನೂ ಬೇಡ ಅಮ್ಮು, ಅವನೇ ಸರಿ ಇಲ್ಲ ಅಂದರೆ ನಮ್ಗೆ ಯಾರೂ ಸಹಾಯ ಮಾಡೋಕ್ಕಾಗೋದಿಲ್ಲ, ಹೇಗೂ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅವನಿಗೂ ಮಗಳು ಕಂಡ್ರೆ ಆಗೋದಿಲ್ಲ, ನಮ್ಗೆ ಸಹಾಯ ಮಾಡೇ ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆ ಅಮ್ಮು ಕೂಡ ಮಹೇಶ್ಗೆ ಕಾಲ್ ಮಾಡ್ತಿದ್ದಾಗೆ ಅವ್ರ ಫೋನಲ್ಲಿ ಅಮ್ಮು ನಂಬರ್ ಬರುವುದನ್ನು ಸುಶಾಂತ್ ಗಮನಿಸ್ಬಿಡ್ತಾನೆ. ಅಕ್ಕ ಯಾಕೆ ಮಹೇಶ್ ಸರ್ಗೆ ಕಾಲ್ ಮಾಡಿದಾಳೆ ಅನ್ನೋ ಯಕ್ಷ ಪ್ರಶ್ನೆ ಅವನನ್ನು ಕಾಡ್ತದೆ. ಅದರ ನಡುವೆ ಈ ಕಡೆ ಮಹೇಶ್ ಕೂಡ ಫೋನ್ ತಗೊಂಡು ಹೊರಗಡೆ ಹೋಗ್ತಿದ್ದಾಗೆ ಈ ಕಡೆ ಆರಾಧನಾನ ಕೇಳಿದಾಗ ಮೊದಲೇ ಅವರೇ ಅಲ್ವಾ ಕೆಲಸ ಕೊಟ್ಟಿದ್ದು, ಏನೋ ಇರ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಈ ಕಡೆ ಸುಶಾಂತ್ಗಂತೂ ಏನಿರ್ಬೋದು, ಅಕ್ಕ ಯಾಕೆ ಕಾಲ್ ಮಾಡಿದ್ರು ಅಂತ. ಈ ಕಡೆ ಆರಾಧನಾಗೂ ಕೂಡ ಮಹೇಶ್ ಸರ್ಗೆ ಕಾಲ್ ಮಾಡಿದ್ದಾರೆ ಅಂದರೆ ಮತ್ತಿನ್ನೇನಾದ್ರು ಸ್ಕೆಚ್ ಹಾಕ್ತಿರ್ಬೋದಾ ಏಕೆ? ಅವತ್ತು ಕೂಡ ಅವ್ರ ಸಹಾಯನ ತಗೊಂಡು ನನ್ನ ಸಂಸಾರನ ಮುರಿಯೋಕೆ ಬಂದಿದ್ಲು, ಅಂಥದ್ರಲ್ಲಿ ಈಗೇನು ಮಾಡ್ತಿರ್ಬೋದು ಅಂತ ಅನ್ಕೋತಾಳೆ. ತದನಂತರ ಈ ಕಡೆ ಅಮ್ಮು ಮಹೇಶ್ ಹತ್ರ ಮಾತಾಡಿದ್ದೆ, ಡೀಲ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಸಿಕ್ಸ್ ಹಾಕಿದ್ರೆ ತೊಂದರೆ ಆಗೋದಿಲ್ಲ ಅಲ್ವಾ ಅಂದಾಗ, ನೀವು ನನ್ನ ಪಾರ್ಟಿ ಅಂದಮೇಲೆ ನಿಮ್ಮನ್ನು ನಾನೇ ಕಾಪಾಡ್ತೀನಿ, ನಾನು ಹೇಳೋ ರೀತಿ ಆಗಬೇಕು, ಯಾವುದೇ ಕಾರಣಕ್ಕೂ ಆರಾಧನಾ ಸುಶಾಂತ್ ಚೆನ್ನಾಗಿರಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಅವ್ರ ಜೀವ ಹೋಗಬೇಕು ಅಂತಿದ್ದಾಗೆ ಮಹೇಶ್ ಡೀಲ್ ಅಂತ ಒಪ್ಕೋತಾರೆ. ಯಾರು ನನ್ನ ಹೆಂಡತಿ ಮಗಳ ವಿರುದ್ಧವಾಗಿರ್ತಾರೋ ಅವರೇ ನನ್ನ ಅವ್ರ ಪರವಾಗಿ ಕೆಲಸ ಮಾಡೋದು ಅಂತ ಹೇಳ್ತಾರೆ ಮಹೇಶ್ ಅವರು. ಹಾಗಿದ್ರೆ ಇಲ್ಲಿ ಅಮ್ಮು, ಗಣಪತಿ ಅಂಕಲ್, ಮಹೇಶ್ ಮೂವರು ಕೂಡ ಸೇರಿಕೊಂಡು ಆರಾಧನಾ ಮತ್ತು ಸುಶಾಂತ್ನ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ಕಡೆ ಆರಾಧನಾ ಮತ್ತು ಸುಶಾಂತ್ ಕೂಡ ಹೊರಗಡೆ ಬಂದಿದ್ದಾರೆ, ಒಂದು ರೌಂಡ್ ತಿರ್ಗಾಡ್ಕೊಂಡು ಬರೋಣ ಅಂತ. ಆದರೆ ನಡುವೆ ಮಹೇಶ್ ಏನು ಮಾಡಬೇಕು ಎಲ್ಲವನ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ಏನು ಮಾಡಿರಬಹುದು ಅವರು ಅಂತ ಅಂದ್ಕೊಂಡ್ರೆ ಬ್ರೇಕ್ ಫೇಲ್ಯೂರ್ ಮಾಡಿರಬಹುದು, ಮಾಡಿರೋ ಚಾನ್ಸಸ್ ತುಂಬಾ ಇದೆ. ಫೈನಲಿ ಮಹೇಶ್ ಆರಾಧನಾ ಮತ್ತು ಸುಶಾಂತ್ನ ಸಾಯಿಸೋ ಡೀಲ್ ತೊಗೊಂಡಿದ್ದಾರೆ. ಹಾಗಾಗಿ ಕಾರ್ ಬ್ರೇಕ್ನ ಫೇಲ್ಯೂರ್ ಮಾಡಿರ್ಬೋದು, ಅದ್ರ ಮುಖಾಂತರ ಆಕ್ಸಿಡೆಂಟ್ ಅನ್ನೋ ಹೆಸರಲ್ಲಿ ಇಬ್ಬರನ್ನ ಕೂಡ ಮುಗಿಸೋದಕ್ಕೆ. ಹಾಗಿದ್ರೆ ಇಲ್ಲಿ ಇಬ್ಬರನ್ನ ಕೂಡ ಮುಗಿಸೋದ್ರಲ್ಲಿ ಅಮ್ಮು ಯಶಸ್ವಿ ಆಗ್ತಾಳ? ಇಲ್ಲಿ ಆರಾಧನಾ ಪ್ರಾಣ ಪಕ್ಷಿ ಆರಿ ಹೋಗುತ್ತಾ? ಖಂಡಿತ ಆರಿ ಹೋಗೋ ಚಾನ್ಸಸ್ ಇಲ್ಲ. ಸುಶಾಂತ್ ಮತ್ತು ಆರಾಧನಾಗೆ ಏನಾದರೂ ಆಕ್ಸಿಡೆಂಟ್ ಆಗಿ ಚಿಂತಾಜನಕ ಸ್ಥಿತಿಗೆ ಏನಾದರೂ ಹೋಗ್ತಾರಾ? ಅಥವಾ ಈ ಒಂದು ವಿಷಯ ಅನಾಹುತ ಘಟಿಸೋಕ್ಕೂ ಮುನ್ನನೇ ಸುಶಾಂತ್ ಆರಾಧನಾಗೆ ಗೊತ್ತಾಗಿ ಮಹೇಶ್ ಮುಖಾಂತರ ಸತ್ಯ ತಿಳಿದು ಮನೆಗೆ ಬಂದಿದ್ದ ಅಮ್ಮು ವಿರುದ್ಧ ಸುಶಾಂತ್ ಸಿಡದೆ ಇರ್ತಾನೆ. ಆಲ್ರೆಡಿ ಅವನಿಗೆ ಒಂದು ಸಣ್ಣ ಅನುಮಾನ ಬಂದಿದೆ ಮಹೇಶ್ ಅವ್ರಿಗೆ ಯಾಕೆ ಕಾಲ್ ಮಾಡಿದ್ರು ಅಂತ. ಏನಾದರೂ ಇಂಥ ಒಂದು ವಿಷಯ ನಡೀತಿತ್ತು ಅನ್ನೋದನ್ನು ಮಹೇಶ್ ಅವ್ರು ಹೇಳಿದರೆ ಸುಶಾಂತ್ಗೆ, ಖಂಡಿತವಾಗ್ಲೂ ಸುಶಾಂತ್ ಬಂದು ಅಕ್ಕನ ವಿರುದ್ಧ ಸಿಡದೆ ಹೇಳೋದಂತೂ ಶತಸಿದ್ಧ. ಇಲ್ಲಿ ಅಕ್ಕ ಅಂತೂ ಸಿಕ್ಕಿ ಬೀಳೋದಂತೂ ತುಂಬ ಹತ್ರನೇ ಇದೆ, ಮುಖವಾಡ ಕಳ್ಚೋದ್ರಲ್ಲಿದೆ, ಅಜ್ಜಿ ಕೂಡ ಕಳ್ಚೋಕೆ ಬಂದಿದ್ದಾರೆ. ಫೈನಲಿ ಅಮ್ಮು ಏನು ಎಂತು ಎಲ್ಲರ ಮುಂದೆ ಬಟ್ಟ ಬಯಲಾಗೋ ದಿನ ಬಂದಿದ್ದಾಯಿತು. ಅಮ್ಮು ಅಂತ್ಯಕ್ಕೆ ಕೌಂಟ್ಡೌನ್ ಕೂಡ ಶುರುವಾಗಿದ್ದಾಯಿತು. ಇಲ್ಲಿ ಅಮ್ಮು ನಾಟಕ ಬಂದ ಖೇಲ್ ಖತಮ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನೆಲ್ಲ ಆಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.